ತುಂಬಾ ವಿಶೇಷವಾಗಿರ್ತಕ್ಕಂತಹ ದಿನ ಇದಾಗಿರೋದ್ರಿಂದ ಇಂತಹ ಸುವರ್ಣ ಅವಕಾಶವನ್ನು ಯಾರು ತಪ್ಪಿಸ್ಕೊಳ್ಬಾರ್ದು. ಯಾಕಂದ್ರೆ ಇನ್ನೊಂದು ವರ್ಷ ಕಾಯ್ಬೇಕಾಗುತ್ತೆ. ಯಾರಿಗೆಲ್ಲ ಆರ್ಥಿಕ ಸಮಸ್ಯೆಗಳಿದೆಯೋ ಅಂಥವ್ರು ಸಹ ಅದೃಷ್ಟ, ಸಮೃದ್ಧಿ, ಸಂತೋಷ, ಸಂಭ್ರಮ ಪಡುವಂತಹ ಅಥವಾ ತರ್ಕೊಳ್ಳುವಂತಹ ಒಂದು ದಿನ ಆಗಿರ್ತಕ್ಕಂಥದ್ದು.
ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಹುಣ್ಣಿಮೆಗಳಲ್ಲಿ ಶ್ರೇಷ್ಠವಾದ ಹುಣ್ಣಿಮೆ ಅಂತಂದ್ರೆ ಒಂದು ಕಾರ್ತಿಕ ಹುಣ್ಣಿಮೆ, ಇನ್ನೊಂದು ಹೋಲಿ ಹುಣ್ಣಿಮೆ ಅಂತ ಹೇಳ್ತೀವಿ. ತುಂಬಾ ವಿಶೇಷವಾಗಿರ್ತಕ್ಕಂತಹ ದಿನ ಇದಾಗಿರೋದ್ರಿಂದ ಇಂತಹ ಸುವರ್ಣ ಅವಕಾಶವನ್ನು ಯಾರು ತಪ್ಪಿಸ್ಕೊಳ್ಬಾರ್ದು. ಇದು ಅದೃಷ್ಟ ಸಮೃದ್ಧಿಯನ್ನ ತರುವಂತ ದಿನ ಆಗಿರೋದ್ರಿಂದ ಇದನ್ನ ಮಿಸ್ ಮಾಡ್ಕೊಳ್ಬಾರ್ದು. ಯಾಕಂದ್ರೆ ಇನ್ನೊಂದು ವರ್ಷ ಕಾಯ್ಬೇಕಾಗುತ್ತೆ ಈ ಹುಣ್ಣಿಮೆಯನ್ನ ನೋಡೋದಕ್ಕೆ ಅಥವಾ ಇದರ ವಿಶೇಷ ಶಕ್ತಿಯನ್ನ ಪಡ್ಕೊಳ್ಳೋದಕ್ಕೆ. ಸಾಧಕರಿರಬಹುದು ಅಥವಾ ಯಾವುದಾದ್ರೂ ಒಂದು ರೋಗವನ್ನ ದೂರ ಮಾಡ್ಕೊಳ್ಬೇಕು, ವಿಪರೀತ ನಮಗೆ ಕಾಯಿಲೆ ಕಾಡ್ತಾ ಇದೆ, ಯಾವುದ್ರಿಂದನೂ ವಾಸಿ ಆಗ್ತಾ ಇಲ್ಲ ಅನ್ನೋರು, ಅಥವಾ ಮಾನಸಿಕವಾದ ಒಂದು ಹಿಂಸೆಯನ್ನ ಪಡ್ತಕ್ಕಂಥವ್ರು, ಕಿರಿಕಿರಿಯನ್ನ ಅನುಭವಿಸ್ತಕ್ಕಂಥವ್ರು, ಉದಾಸೀನವಾಗಿರ್ತಕ್ಕಂಥವ್ರು, ಖಿನ್ನತೆಯನ್ನ ಅನುಭವಿಸ್ತಕ್ಕಂಥವ್ರು, ಅಥವಾ ತುಂಬಾ ಅತಿಯಾದ ಆಲೋಚನೆ ಮಾಡ್ತಕ್ಕಂಥವ್ರು, ಓವರ್ ಥಿಂಕಿಂಗ್ ಅಂತ ಹೇಳ್ತಾರಲ್ವ, ಮಾನಸಿಕ ವ್ಯಥೆಗಳಿಂದ ಬಳಲ್ತಾ ಇರ್ತಕ್ಕಂಥವ್ರಿಗೆ ತುಂಬಾ ವಿಶೇಷವಾಗಿ ಇದು ಸೂಕ್ತವಾದಂತಹ ದಿನ ಆಗಿರೋದ್ರಿಂದ ಮಹಾಲಕ್ಷ್ಮಿಯನ್ನ ಮತ್ತು ಚಂದ್ರನನ್ನ ಆರಾಧನೆ ಮಾಡ್ಬೇಕು. ಹಾಗೆ ಯಾರಿಗೆಲ್ಲ ಆರ್ಥಿಕ ಸಮಸ್ಯೆಗಳಿದೆಯೋ ಅಂಥವ್ರು ಸಹ ಈ ಹುಣ್ಣಿಮೆಯ ದಿನ ಮಹಾಲಕ್ಷ್ಮಿನ ಆರಾಧನೆ ಮಾಡ್ತಾರೋ ಅವರೆಲ್ಲರಿಗೂ ಸಹ ಅದೃಷ್ಟ, ಸಮೃದ್ಧಿ, ಸಂತೋಷ, ಸಂಭ್ರಮ ಪಡುವಂತಹ ಅಥವಾ ತರ್ಕೊಳ್ಳುವಂತಹ ಒಂದು ದಿನ ಆಗಿರ್ತಕ್ಕಂಥದ್ದು. ಇಡೀ ವರ್ಷದಲ್ಲಿ ಇನ್ನು ಅವರು ಯಾವುದೇ ರೀತಿಯ ಉದ್ವೇಗ ಇಲ್ಲದೆ, ತಡಬಡಿಸದೆ ಅಥವಾ ಚಿಂತೆಗಳಿಲ್ಲದೆ ಆ ತಾಯಿಯ ಕೃಪೆಗೆ ಒಳಗಾಗಬಹುದು. ಅಂತಹ ಅದ್ಭುತವಾದ ವಿಶೇಷವಾದ ಹುಣ್ಣಿಮೆಯ ದಿನ ಎಲ್ಲರೂ ಮಾಡ್ಕೊಳ್ಬೇಕಾಗಿರ್ತಕ್ಕಂಥ ಕೆಲವೊಂದು ವಿಚಾರಗಳಿದ್ದಾವೆ ತುಂಬಾ ಸರಳವಾಗಿ. ಯಾತಕ್ಕೆ ಅಂತಂದ್ರೆ ಈ ದಿನ ನಾವು ಲಕ್ಷ್ಮೀ ಜಯಂತಿ ಅಂತ ಕರಿತೀವಿ. ಅಂದ್ರೆ ಕ್ಷೀರ ಸಮುದ್ರದಿಂದ ಮಹಾಲಕ್ಷ್ಮಿ ಆವಿರ್ಭವಿಸಿರುವಂತಹ ದಿನ ಇದಾಗಿರುತ್ತೆ. ಎಂತ ವಿಶೇಷತೆ ಅಲ್ವಾ? ತಾಯಿ ಮಹಾಲಕ್ಷ್ಮಿ ಕ್ಷೀರ ಸಮುದ್ರದಿಂದ ಬಂದಳು ಅಂತಂದ್ರೆ ಕ್ಷೀರಾಬ್ಧಿ ತನಯ ಅಂತ ಹೇಳ್ತೀವಿ ನಾವು. ಹಾಲಗಡಲಿನಿಂದ ಬಂದಿರತಕ್ಕಂತಹ ಮಹಾತಾಯಿಯನ್ನ ಹಾಲಿನಿಂದ ಅಭಿಷೇಕ ಮಾಡಿ ನಾವು ಪ್ರಾರ್ಥನೆಯನ್ನ ಮಾಡಿದ್ದೆ ಆದ್ರೆ ಎಂತಹ ಅದ್ಭುತ ಬದಲಾವಣೆಗಳು ಜೀವನದಲ್ಲಿ ಆಗುತ್ತೆ, ಏನೆಲ್ಲ ಭಾಗ್ಯ ಸಿಗುತ್ತೆ. ಅಂದ್ರೆ ಎಷ್ಟೊಂದು ಜನಕ್ಕೆ ಸೌಭಾಗ್ಯ ಅನ್ನೋದು ಕಡಿಮೆ ಇರುತ್ತೆ ಅಥವಾ ದೌರ್ಭಾಗ್ಯ ಜಾಸ್ತಿ ಇರುತ್ತೆ, ಸೌಖ್ಯ ಅನ್ನೋದು ಕಡಿಮೆ ಇರುತ್ತೆ, ಅನಾರೋಗ್ಯ ಅನ್ನೋದು ಜಾಸ್ತಿ ಇರುತ್ತೆ. ಬೇರೆ ಬೇರೆ ವಿಚಾರಗಳಲ್ಲಿ ಬೇರೆ ಬೇರೆ ರೀತಿಯ ತೊಂದರೆಗಳು ಒಬ್ಬೊಬ್ಬನು ಒಂದೊಂದು ರೀತಿ ಕಾಡ್ತಾ ಇರ್ಬೇಕಾದ್ರೆ ಎಲ್ಲರೂ ಒಟ್ಟಾಗಿ ಈ ದಿನ ತಾಯಿ ಮಹಾಲಕ್ಷ್ಮಿನ ಆರಾಧನೆ ಮಾಡ್ಕೊಳ್ಳಿ. ಇದು ವಿಶೇಷವಾಗಿ ಯಾಕಿರ್ತಕ್ಕಂಥದ್ದು ಅಂದ್ರೆ ಇದು ಹೋಲಿ ಹುಣ್ಣಿಮೆ ಅಂತ ಹೇಳ್ತೀವಿ. ಹೋಲಿಕಾಳನ್ನ ದಹನ ಮಾಡಿರ್ತಕ್ಕಂತಹ ದಿನ ಅಂದ್ರೆ ಕೆಟ್ಟದರ ಮೇಲೆ ವಿಜಯವನ್ನ ಸಾಧಿಸ್ತಕ್ಕಂಥದ್ದು. ಹಿರಣ್ಯಕಶಿಪುವಿನ ಸಹೋದರಿಯಾದ ಹೋಲಿಕಾ ಪ್ರಹ್ಲಾದನನ್ನ ತನ್ನ ಮಡಿಲಲ್ಲಿ ಕೂರಿಸ್ಕೊಂಡು ಆತನನ್ನ ದಹಿಸ್ಬೇಕು ಅಂತ ನಿರ್ಧಾರ ಮಾಡಿದಾಗ, ತನ್ನ ಅಣ್ಣನ ಮಾತಿನಂತೆ ನಿರ್ಧಾರ ಮಾಡಿದಾಗ ಆಕೆ ದಹನ ಆಗ್ತಾಳೆ. ಅಂದ್ರೆ ಆಕೆಗೆ ಒಂದು ಶಕ್ತಿ ಇರುತ್ತೆ, ಅಗ್ನಿ ಆಕೆಯನ್ನ ಸುಡೋದಿಲ್ಲ.
ಅಗ್ನಿ ನಿರೋಧಕ ಶಕ್ತಿ ಆಕೆಯಲ್ಲಿರುತ್ತೆ. ಆದರೆ ಪ್ರಹ್ಲಾದನಿಂದ, ಆತನ ಒಂದು ಭಕ್ತಿಯಿಂದ ಆಕೆಯೇ ಸುಟ್ಟೋಗ್ತಾಳೆ ಹೊರತು ಪ್ರಹ್ಲಾದನಿಗೆ ಏನೂ ಆಗೋದಿಲ್ಲ. ಅಂದ್ರೆ ರಾಕ್ಷಸತ್ವವನ್ನ ಸುಡುವಂತಹ ದಿನ, ಕೆಟ್ಟ ಕರ್ಮಗಳನ್ನ, ಪಾಪಗಳನ್ನ, ತೊಂದರೆಗಳನ್ನ ದೂರ ಮಾಡ್ಕೊಳ್ತಕ್ಕಂಥ ದಿನ ಇದಾಗಿರೋದ್ರಿಂದ ಯಾರಿಗೆಲ್ಲ ಸಮಸ್ಯೆಗಳಿದೆಯೋ, ಶತ್ರುಬಾಧೆ ಇದೆಯೋ ಅವರೆಲ್ಲರೂ ಸಹ ಈ ಹುಣ್ಣಿಮೆಯ ದಿನ ಮಹಾಲಕ್ಷ್ಮಿಯನ್ನ ಪ್ರಾರ್ಥನೆ ಮಾಡ್ಕೊಂಡು ತಮ್ಮ ಕೋರಿಕೆಗಳನ್ನ ನೆರವೇರಿಸ್ಕೊಳ್ಬೋದು. ಇನ್ನೊಂದು ಕೋರಿಕೆಗಳು ಅಂತ ಬಂದಾಗ ಈ ದಿನ ಕಾಮದಹನ ಅಂತಾನು ಹೇಳ್ತೀವಿ. ಯಾವಾಗ ಈಶ್ವರನಿಗೆ ಹೂ ಬಾಣವನ್ನ ಬಿಟ್ಟ ಕಾಮನನ್ನ ಈಶ್ವರ ತನ್ನ ಮೂರನೇ ಕಣ್ಣಿನಿಂದ ಸುಟ್ಟು ಭಸ್ಮ ಮಾಡ್ಬಿಟ್ಟು, ಅಂದ್ರೆ ಕೋರಿಕೆಗಳನ್ನ, ವಿಚಿತ್ರವಾದ ಕೋರಿಕೆಗಳನ್ನ ದಹನ ಮಾಡುವಂತ ದಿನ ಇದಾಗಿರೋದ್ರಿಂದ ಶುದ್ಧವಾದ ವ್ಯಕ್ತಿಗೆ ಒಳ್ಳೇದ ಆಗ್ತಕ್ಕಂತಹ ಒಂದು ಗುಣಗಳನ್ನ ಅಥವಾ ಅಂತಹ ಒಂದು ಸೌಕರ್ಯವನ್ನು ಪಡ್ಕೊಳ್ಳುವಂತಹ ದಿನ ಇದಾಗಿರೋದ್ರಿಂದ ತಪ್ಪದೆ ಪ್ರತಿಯೊಬ್ಬರು ಸಹ ಪಾರ್ವತಿ ಪರಮೇಶ್ವರರನ್ನ, ಲಕ್ಷ್ಮೀ ನರಸಿಂಹರನ್ನ, ಹಾಗೆ ಲಕ್ಷ್ಮೀ ನಾರಾಯಣನನ್ನ ಒಟ್ಟಾರೆಯಾಗಿ ಪೂಜಿಸ್ಕೊಳ್ಬೇಕು. ಅಂದ್ರೆ ಲಕ್ಷ್ಮಿಯ ಸಮೇತ ಪಾರ್ವತಿ ಸಮೇತ ಈ ಗಂಡು ದೇವರನ್ನ ಆರಾಧನೆ ಮಾಡ್ಕೊಳ್ಬೇಕು. ವಿಶೇಷವಾದ ಶಕ್ತಿ ಬರ್ತಕ್ಕಂಥದ್ದು ಈ ದಿನ. ಚಂದ್ರನಿಂದ ಅಗಾಧವಾದ ಒಂದು ಶಕ್ತಿಯ ಕಿರಣಗಳು ಭೂಮಿಯ ಮೇಲೆ ಬೀಳ್ತಾ ಇರುತ್ತೆ. ಹಾಗಾಗಿ ಇದನ್ನ ತಪ್ಪದೆ ಪ್ರತಿಯೊಬ್ಬರು ಆಚರಣೆ ಮಾಡ್ಕೊಳ್ಳಿ. ಇವತ್ತಿನ ದಿನ ಬೆಳಗ್ಗೆ ಬೇಗನೆ ಎದ್ದು ಸ್ನಾನ ಮಾಡಿಕೊಂಡು ಎಲ್ಲ ಶುಭ್ರ ಮಾಡಿಕೊಂಡು ತುಳಸಿಯ ಮುಂದೆ ದೀಪವನ್ನು ಹಚ್ಚಿ ತುಳಸಿ ದೇವಿಗೆ ಅರಿಶಿನ ಕುಂಕುಮನ ಹಚ್ಚಿ ನೈವೇದ್ಯವನ್ನ ಮಾಡಿ, ಹಾಗೆ ಹೊಸಲಿಗೆ ಪೂಜೆಯನ್ನ ಮಾಡಿಕೊಂಡು ನಂತರ ದೇವರ ಮನೆಯಲ್ಲಿ ಬಂದು ಲಕ್ಷ್ಮೀನಾರಾಯಣರ ಮುಂದೆ ದೀಪಗಳನ್ನ ಹಚ್ಚಿ ಪೂಜೆಯನ್ನ ಮಾಡ್ತಾ, ಅಂದ್ರೆ ಧೂಪ ದೀಪ ನೈವೇದ್ಯ ಏನೆಲ್ಲ ದಿನನಿತ್ಯ ಮಾಡ್ತಿರೋ ಆ ರೀತಿಯ ಒಂದು ಶುದ್ಧವಾದ ಪೂಜೆಯನ್ನ ಮಾಡ್ಕೊಳ್ಳಿ. ನೈವೇದ್ಯಕ್ಕೋಸ್ಕರ ಕ್ಷೀರಾನ್ನವನ್ನ ಅವತ್ತಿನ ದಿನ ಮಾಡಿ, ಇಲ್ಲ ಅಂತಂದ್ರೆ ಹಾಲನ್ನು ನೈವೇದ್ಯ ಮಾಡಿ. ಹಾಗೆ ಇವತ್ತಿನ ದಿನ ಶ್ರೀ ಯಂತ್ರ ಮನೆಯಲ್ಲಿದ್ರೆ ಅಥವಾ ಮಹಾಲಕ್ಷ್ಮಿಯ ವಿಗ್ರಹ ಇದ್ರೆ ಅದಕ್ಕೆ ತಪ್ಪದೆ ಅಭಿಷೇಕವನ್ನ ಮಾಡ್ಕೊಳ್ಬೇಕು. ಪಂಚಾಮೃತ ಅಭಿಷೇಕ ಇಲ್ಲವೇ ಕ್ಷೀರಾಭಿಷೇಕವನ್ನ ಮಾಡ್ಕೊಂಡಾಗ ಮನೆಯಲ್ಲಿ ದಾಂಪತ್ಯದ ಕಲಹಗಳಿದ್ರೆ ಅಂತವರು ಜೇನುತುಪ್ಪದಿಂದ ಅಭಿಷೇಕವನ್ನ ಮಾಡಿ. ಮನೆಯಲ್ಲಿ ಸುಖ ಶಾಂತಿ ಬೇಕು ಅನ್ನೋದಾದ್ರೆ ಹಾಲಿನಿಂದ ಅಭಿಷೇಕ ಮಾಡಿ. ಹಾಗೆ ಎಲ್ಲಾ ರೀತಿಯ ಸೌಕರ್ಯ ಬೇಕು, ಹಣಕಾಸಿನ ಸಮಸ್ಯೆಗಳು ನಿವಾರಣೆ ಆಗ್ಬೇಕು ಅನ್ನೋದಾದ್ರೆ ಪಂಚಾಮೃತ ಅಭಿಷೇಕ ಮಾಡಿ. ಈ ರೀತಿ ಅಭಿಷೇಕ ಮಾಡಿರ್ತಕ್ಕಂತಹ ತೀರ್ಥವನ್ನ, ಪ್ರಸಾದವನ್ನ ಎಲ್ಲರೂ ಸ್ವೀಕಾರ ಮಾಡ್ಕೊಳ್ಬೇಕು. ನಂತರ ಕುಂಕುಮಾರ್ಚನೆಯನ್ನ ಮಾಡ್ಕೊಳ್ಬೇಕು. ಮುಖ್ಯವಾಗಿ ಬಿಲ್ವ ಪತ್ರೆಯಿಂದ ಅರ್ಚನೆ ಮಾಡ್ಕೊಳ್ಬೇಕು. ಕುಂಕುಮದಿಂದ ಅರ್ಚನೆ ಮಾಡುವಾಗ ಆ ಮನೆಯಲ್ಲಿ ಅಖಂಡ ಸೌಭಾಗ್ಯ ನಿಲ್ಲಿಸುತ್ತೆ, ಆರ್ಥಿಕ ಸಮಸ್ಯೆಗಳು ದೂರ ಆಗುತ್ತೆ. ಬಿಲ್ವ ಪತ್ರೆಯಿಂದ ಅರ್ಚನೆ ಮಾಡಿದ್ರೆ ಮಹಾಲಕ್ಷ್ಮಿ ತುಂಬಾ ಪ್ರಿಯವಾಗಿರ್ತಕ್ಕಂಥ ಪತ್ರೆ ಬಿಲ್ವ ಪತ್ರೆ. ಹಾಗೆ ವಿಷ್ಣುವಿಗೆ ತುಳಸಿ ಮಾಲೆಯನ್ನು ಹಾಕೋದು, ತುಳಸಿಯಿಂದ ಅರ್ಚನೆ ಮಾಡ್ತಕ್ಕಂಥದ್ದು. ಇದೆರಡನ್ನ ನೀವು ಮಾಡಿ ನೋಡಿ. ಅಭಿಷೇಕ ಮಾಡುವಾಗ ಶ್ರೀ ಸೂಕ್ತ ಬಂದ್ರೆ ಹೇಳ್ಕೊಳ್ಳಿ, ಇಲ್ಲ ಕನಕಧಾರ ಸ್ತೋತ್ರವನ್ನ ಹೇಳ್ಕೊಂಡು ಅಭಿಷೇಕವನ್ನ ಮಾಡಿ. ಕುಂಕುಮಾರ್ಚನೆ ಮಾಡುವಾಗ ಅಥವಾ ಹೂವಿನಿಂದ ಬಿಲ್ವದಿಂದ ಅರ್ಚನೆ ಮಾಡುವಾಗ ಮಹಾಲಕ್ಷ್ಮಿ 108 ನಾಮಗಳನ್ನ ಹೇಳಿ, ಇಲ್ಲ ಅಂತಂದ್ರೆ ಲಲಿತಾ ಸಹಸ್ರನಾಮವನ್ನ ಹೇಳ್ತಾ ಅಭಿಷೇಕವನ್ನ ಮಾಡಿ. ಲಲಿತಾ ಸಹಸ್ರನಾಮವನ್ನ ಕೈಯಲ್ಲಿ ಒಂದು ಲೋಟದಲ್ಲಿ ನೀರನ್ನ ಇಟ್ಕೊಂಡು ಅಥವಾ ಹಾಲನ್ನು ಇಟ್ಕೊಂಡು ಲಲಿತಾ ಸಹಸ್ರನಾಮನ ಹೇಳಿ ಅದನ್ನು ಪ್ರಸಾದವಾಗಿ ಸ್ವೀಕಾರ. ಇದರಿಂದ ನಿಮ್ಮ ಯಾವುದೇ ಕೋರಿಕೆಗಳಾದ್ರೂ ತಪ್ಪದೆ ನೆರವೇರುತ್ತೆ.
ಇನ್ನು ಮುಖ್ಯವಾಗಿ ಯಾರಾದ್ರೂ ಸಂಕಲ್ಪ ಮಾಡ್ಕೊಂಡು 11 ಬಾರಿ ಇಲ್ಲ 16 ಬಾರಿ ಈ ಹುಣ್ಣಿಮೆಯ ದಿನ ಲಲಿತಾ ಸಹಸ್ರನಾಮವನ್ನು ಹೇಳಿದ್ದೆ ಆದ್ರೆ ಅವರ ಕೋರಿಕೆಗಳು ಎಂಥದ್ದೇ ಇದ್ರೂ ಅದು ನೆರವೇರುತ್ತೆ. ಇದಕ್ಕೆ ಬೇಕಾಗಿರೋದು ಪ್ರಾಮಾಣಿಕತೆ, ಶ್ರದ್ಧೆ, ಭಕ್ತಿ, ನಿಷ್ಠೆ, ನಂಬಿಕೆ. ಇನ್ನು ಯಾವ ಆಚರಣೆಗಳು ನಾವು ಪಕ್ಕಕ್ಕಿಟ್ರು, ಅದು ಆಚರಣೆಗೋಸ್ಕರ ಮಾಡಿಕೊಂಡ್ರು, ಪದ್ಧತಿ ಅಂತ ಮಾಡ್ಕೊಂಡ್ರು, ಬೇಕಾಗಿರ್ತಕ್ಕಂಥದ್ದು ಪ್ರಾಮಾಣಿಕವಾದ ಒಂದು ನಂಬಿಕೆ. ಹಾಗಾಗಿ ಇದೆರಡನ್ನ ತಗೊಳ್ಳಿ, ಹೃದಯದಿಂದ ಅರ್ಪಣೆ ಮಾಡಿ. ನಿಮ್ಗೆ ಸಿಕ್ಕಿದ್ರೆ ಒಂದಾದ್ರೂ ಕಮಲದ ಹೂವನ್ನ ಅರ್ಪಣೆ ಮಾಡಿ, ಇಲ್ಲ ಅಂತಂದ್ರೆ ಕಮಲದ ಬೀಜದಿಂದ ತಾಯಿಯನ್ನ ಅರ್ಚಿಸಿ, ಕಮಲದ ಮಾಲೆಯನ್ನ ಹಿಡಿದು ಲಕ್ಷ್ಮಿ ಅಷ್ಟೋತ್ತರಗಳನ್ನ ಹೇಳ್ಕೊಳ್ಳಿ. ಯಾವುದೋ ಒಂದು ಒಟ್ಟಿನಲ್ಲಿ ಏನೋ ಒಂದು ಮಾಡ್ಕೊಂಡು ಇವತ್ತು ಆರ್ಥಿಕ ಸಮಸ್ಯೆಗಳನ್ನ ದೂರ ಮಾಡ್ಕೊಳ್ಳಿ, ಮಹಾಲಕ್ಷ್ಮಿನ ಆರಾಧನೆ ಮಾಡ್ಕೊಳ್ಳಿ. ಮುಖ್ಯವಾಗಿ ಇವತ್ತಿನ ದಿನ ಸತ್ಯನಾರಾಯಣ ವ್ರತವನ್ನು ಸಹ ತುಂಬಾ ಜನ ಮಾಡ್ಕೊಳ್ತಾರೆ, ಹಾಗೆ ಅರ್ಧನಾರೀಶ್ವರರನ್ನು ಸಹ ಆರಾಧನೆ ಮಾಡ್ಕೊಳ್ತಾರೆ. ಇವತ್ತಿನ ದಿನ ಲಕ್ಷ್ಮೀ ನರಸಿಂಹ ಸ್ವಾಮಿ ಹುಟ್ಟಿ ಬಂದು ಹಿರಣ್ಯ ಕಶಿಪುವನ್ನ ಸಂಹಾರ ಮಾಡಿರ್ತಕ್ಕಂಥ ದಿನಾನೂ ಆಗಿರುತ್ತೆ. ಎಷ್ಟೆಲ್ಲ ವಿಶೇಷತೆಗಳಿದೆ. ಇನ್ನು ಹೋಲಿ ಹಬ್ಬ ಅಂತ ಹೇಳ್ತೀವಿ, ರಂಗು ರಂಗಿನ ಹಬ್ಬ, ಬಣ್ಣಗಳ ಹಬ್ಬ ಅಂತ ಹೇಳ್ತೀವಿ. ನಮ್ಮಲ್ಲಿರ್ತಕ್ಕಂಥ ಎಲ್ಲ ಕೆಟ್ಟ ಕರ್ಮಗಳೆಲ್ಲ ದೂರ ಹೋಗಿ ಹೊಸತನವನ್ನ ನೋಡುವಂತಹ ದಿನ. ನಮ್ಮಲ್ಲಿ ಏನೆಲ್ಲ ಒಂದು ವರ್ಷ ನೋಡಿ, ಇದು ಯುಗಾದಿಗಿಂತ ಮುಂಚೆ ಬರ್ತಕ್ಕಂಥದ್ದು, ಕಡೆಯ ಒಂದು ಪೌರ್ಣಮಿ ನಮ್ಮ ಪಂಚಾಂಗದ ಪ್ರಕಾರ. ಹಾಗಾಗಿ ಒಂದು ಇಡೀ ವರ್ಷ ನಾವೆಲ್ಲ ತಪ್ಪುಗಳು ಮಾಡಿರ್ತೀವಿ, ಕರ್ಮಗಳನ್ನ ಮಾಡಿರ್ತೀವಿ, ಕೆಟ್ಟದನ್ನ ಆಲೋಚಿಸುತ್ತೀವಿ, ನೋಡಿರ್ತೀವಿ, ಏನೆಲ್ಲ ಅನ್ಕೊಂಡ್ಬಿಟ್ಟಿರ್ತೀವಿ ನಕಾರಾತ್ಮಕವಾಗಿ. ಅಂಥದ್ದೆಲ್ಲವನ್ನ ದಹಿಸಿ ಇನ್ನು ಮುಂದೆ ಬರ್ತಕ್ಕಂತಹ ಯುಗಾದಿ ಹಬ್ಬಕ್ಕೆ ನಾವೆಲ್ಲ ಸಿದ್ಧತೆ ಮಾಡ್ಕೊಳ್ಬೇಕು. ಹೊಸದಾಗಿ ನಮ್ಮನ್ನ ಏನಾದ್ರೂ ತೋರಿಸ್ಕೊಳ್ಬೇಕು, ಹೊಸ ಒಂದು ಕಲ್ಪನೆನಲ್ಲಿ ನಾವಿರ್ಬೇಕು, ಹೊಸದನ್ನ ರೂಢಿಸ್ಕೊಳ್ಬೇಕು, ಹೊಸದನ್ನ ಕಲಿಬೇಕು, ಹೊಸದನ್ನ ಸ್ವೀಕಾರ ಮಾಡ್ಕೊಳ್ಬೇಕು, ಜೀವನ ಸುಂದರವಾಗಿರ್ಬೇಕು. ಹಾಗಾಗಿ ಇದೆಲ್ಲವಕ್ಕೂ ಸಹ ನಾವು ವಸಂತ ಕಾಲದ ಆಗಮನವನ್ನ ವಿಜೃಂಭಣೆಯನ್ನು ಆಚರಿಸ್ಕೊಳ್ಬೇಕು. ಹಾಗಾಗಿ ಈ ಒಂದು ಕಡೆಯ ಒಂದು ಪೌರ್ಣಮಿಯ ದಿನ ಪ್ರತಿಯೊಬ್ಬರು ಸಹ ಮಹಾಲಕ್ಷ್ಮಿಯನ್ನ, ಲಕ್ಷ್ಮೀ ಜಯಂತಿ ಆಗಿರೋದ್ರಿಂದ ತಪ್ಪದೆ ನಿಮಗೆ ಯಾವ ರೀತಿ ಅನ್ಸುತ್ತೋ ಆ ರೀತಿನಲ್ಲಿ ಮಹಾಲಕ್ಷ್ಮಿನ ಆರಾಧನೆ ಮಾಡ್ಬೇಕು. ಬೆಳಗ್ಗೆ ಮಾಡ್ಲಿಕ್ಕೆ ಆಗ್ಲಿಲ್ಲ ಅಂತಂದ್ರೆ ರಾತ್ರಿ ಸಮಯದಲ್ಲಿ ಖಂಡಿತ ಮಾಡ್ಬೇಕು. ಈಗ ಹೇಳಿರ್ತಕ್ಕಂಥದ್ದೆಲ್ಲವೂ ಸಹ ರಾತ್ರಿ ಸಮಯದಲ್ಲಿ ಮಾಡಿ, ಚಂದ್ರನಿಗೆ ಅರ್ಘ್ಯವನ್ನ ಕೊಡಿ, ಚಂದ್ರನನ್ನ ನೋಡ್ತಾ ಆರತಿಯನ್ನ ಮಾಡಿ, ಚಂದ್ರ ನಾಮಗಳನ್ನ ಹೇಳ್ತಾ ಧ್ಯಾನ ಮಾಡಿ, ಪೂಜೆ ಮಾಡ್ಕೊಳ್ಳಿ. ಚಂದ್ರನಲ್ಲಿ ಪ್ರಾರ್ಥನೆಯನ್ನ ಮಾಡಿ, ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಸಿಗಲಿ. ಹಾಗೆ ಮನಸ್ಸಿನಲ್ಲಿರ್ತಕ್ಕಂಥ ಎಲ್ಲ ತೊಂದರೆಗಳು, ಕಲ್ಮಶಗಳು, ಅನುಮಾನಗಳು, ಗೊಂದಲಗಳು, ಬೇಡವಾದ ಆಲೋಚನೆಗಳೆಲ್ಲ ದೂರ ಆಗ್ಲಿ, ನಮ್ಮ ಮನಸ್ಸು ಶಾಂತವಾಗ್ಲಿ ಅಂತ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಇದರಿಂದ ಚಂದ್ರನ ಆಶೀರ್ವಾದನೂ ಸಿಗುತ್ತೆ. ಯಾತಕ್ಕೆ ಅಂತಂದ್ರೆ ಚಂದ್ರನ ಸಹೋದರಿ ಮಹಾಲಕ್ಷ್ಮಿ. ಸೊ ಇಷ್ಟೆಲ್ಲ ವಿಶೇಷವಾಗಿರ್ತಕ್ಕಂತಹ ದಿನವನ್ನ ಯಾರು ಮಿಸ್ ಮಾಡ್ಕೊಳ್ದೆ ಅನುಕೂಲಕ್ಕೆ ತಕ್ಕಂತೆ ಈಗ ಹೇಳಿರ್ತಕ್ಕಂಥದ್ರಲ್ಲಿ ಯಾವ್ದಾದ್ರು ಸರಿ ಮಾಡ್ಕೊಳ್ಳಿ. ಇವತ್ತಿನ ದಿನ ತಪ್ಪದೆ ಒಂದು ಒಬ್ರಿಗಾದ್ರೂ ಅಥವಾ ಇಬ್ಬರಿಗಾದ್ರೂ ಫಲ ತಾಂಬೂಲವನ್ನ ಮುತ್ತೈದೆಯರಿಗೆ ಕೊಡಿ, ಅವರ ಆಶೀರ್ವಾದವನ್ನ ಪಡೀರಿ. ಹಾಗೆ ಮನೆಯಲ್ಲಿ ಕಲಹಗಳಿರ್ಬಾರ್ದು, ಬೇಡವಾದ ಮಾತುಗಳು, ಕೋಪ, ವಿರಸಗಳು ಯಾವುದು ಇರಬಾರ್ದು. ಇವತ್ತೊಂದು ದಿನ ಅರ್ಥ ಮಾಡ್ಕೊಳ್ಳಿ, ಸಂಪೂರ್ಣ ಮಹಾಲಕ್ಷ್ಮಿ ಆಶೀರ್ವಾದ ನಮ್ಗೆ ಬೇಕು. ವರ್ಷಕ್ಕೆ ಒಂದು ಬಾರಿ ಬರ್ತಕ್ಕಂಥ ಇಂತಹ ಹುಣ್ಣಿಮೆಯನ್ನ ನಾವು ಅದ್ಭುತ ಫಲಗಳನ್ನ ಪಡಿಬೇಕು ಅನ್ನೋದಾದ್ರೆ ಅದಕ್ಕೆ ತಕ್ಕಂಗೆ ನೀವು ನಡ್ಕೊಳ್ಬೇಕಾಗುತ್ತೆ. ಯಾರಿಗೆ ಯಾವ ಕೋರಿಕೆ ಇದೆ ಅಂತ ಮೊದಲು ತಿಳ್ಕೊಳ್ಳಿ, ನಂತರ ಏನೆಲ್ಲ ಮಾಡ್ಬೇಕು ಅನ್ನೋದು ತಿಳ್ಕೊಳ್ಳಿ. ಒಂದಲ್ಲ ಎರಡ್ ಸಲ ಈ ವಿಡಿಯೋವನ್ನ ನೋಡಿ ಅಣಿ ಮಾಡ್ಕೊಳ್ಳಿ, ಅದರಂತೆ ನಡ್ಕೊಳ್ಳಿ. ಸರಳವಾಗಿ ಆದ್ರೂ ಮಾಡಿ. ಮಹಾಲಕ್ಷ್ಮಿ ಮನೆಯಲ್ಲಿ ಹೆಣ್ಣು ಮಕ್ಕಳ ರೂಪದಲ್ಲೇ ಇರ್ತಾಳೆ. ಹಾಗಾಗಿ ಹೆಣ್ಣು ಮಕ್ಕಳು ಮಹಾಲಕ್ಷ್ಮಿಯರ ರೀತಿನಲ್ಲಿ ಅಲಂಕಾರವನ್ನ ಮಾಡಿಕೊಂಡು ತಾಯಿಯನ್ನ ಮನಸ್ಸಿನಲ್ಲಿ ತುಂಬಿಸ್ಕೊಂಡು ನಮ್ಮ ಜೀವನ ಇದೇ ರೀತಿ ಸುಖವಾಗಿ ಸಮೃದ್ಧಿಯಾಗಿ ಏಳಿಗೆಯನ್ನ ಕಾಣ್ಬೇಕು ಅಂತ ಪ್ರಾರ್ಥನೆಯನ್ನ ಮಾಡ್ಕೊಳ್ಳಿ. ಯಾವ ರೀತಿ ನಾವು ಅನ್ಕೊಳ್ತೀವೋ ಆ ದಿನ ಖಂಡಿತ ಅಮ್ಮನವರ ಕೃಪೆಗೆ ನಾವೆಲ್ಲ ಒಳಗಾಗ್ತೀವಿ. ಹಾಗೆ ಇಂಥ ದಿನಗಳನ್ನ ಯಾವ ಕಾರಣಕ್ಕೂ ಬಿಟ್ಕೊಡ್ಬೇಡಿ. ಕಾರ್ತಿಕ ಹುಣ್ಣಿಮೆ, ಹೋಳಿ ಹುಣ್ಣಿಮೆ ಅನ್ನೋದು ತುಂಬಾ ವಿಶೇಷವಾಗಿರ್ತಕ್ಕಂಥದ್ದು. ಮಹಾಲಕ್ಷ್ಮಿನ ಆರಾಧನೆ ಮಾಡ್ಕೊಂಡು ಐಶ್ವರ್ಯವನ್ನ ಜಾಸ್ತಿ ಮಾಡ್ಕೊಳ್ತಕ್ಕಂಥದ್ದು, ಹಾಗೆ ಆರೋಗ್ಯವನ್ನ ಜಾಸ್ತಿ ಮಾಡ್ಕೊಳ್ತಕ್ಕಂಥದ್ದು. ಮನೆಗೆ ಬಂದಂತವರಿಗೆ ಯಾರಿಗೂ ಸಹ ಹಾಗೆ ಕಳಿಸದೆ ಒಂದು ಸ್ವಲ್ಪ ಹಾಲನ್ನು, ಮೊಸರನ್ನು ಅಥವಾ ಪ್ರಸಾದವನ್ನು ಯಾವ್ದಾದ್ರೂ ಕೊಟ್ಟು ಕಳಿಸಿ ಆಶೀರ್ವಾದವನ್ನು ಪಡ್ಕೊಳ್ಳಿ. ಮಕ್ಕಳಿಗೂ ಸಹ ಹೇಳಿ, ಮಕ್ಕಳಿಂದನೂ ಮಾಡಿಸ್ಕೊಳ್ಳಿ. ಯಾಕಂದ್ರೆ ಮುಂದೆ ಮಕ್ಕಳಿಗೂ ಎಲ್ಲವೂ ಬೇಕಲ್ವ, ಆರೋಗ್ಯ ಬೇಕು, ವಿದ್ಯೆ ಬೇಕು, ಹಣವೂ ಬೇಕು, ಕೆಲಸ ಬೇಕು, ಎಲ್ಲವೂ ಬೇಕು. ಮುಂದೆ ಅವ್ರಿಗೆ ಯಾವುದೇ ರೀತಿಯ ತೊಂದರೆಗಳು ಆಗ್ಬಾರ್ದು ಅನ್ನೋದಾದ್ರೆ ಇಡೀ ಕುಟುಂಬ ಸೇರಿ ಪೂಜೆಯನ್ನ ಮಾಡ್ಕೊಳ್ಳಿ, ಪ್ರಾರ್ಥನೆಯನ್ನ ಮಾಡ್ಕೊಳ್ಳಿ. ಇಲ್ಲಾಂದ್ರೆ ಮಹಾಮಂಗಳಾರತಿ ಆರತಿ ಸಮಯದಲ್ಲಾದ್ರೂ ಕುಟುಂಬದವರೆಲ್ಲರೂ ಸೇರ್ಕೊಂಡು ಹೇಳಿ, ಎಲ್ಲರಿಗೂ ಮಂತ್ರಗಳು ಬಂದು ಕುತ್ಕೊಂಡು ಹೇಳಿ. ಅವ್ರವ್ರದ್ದೇ ಆದ ಸಂಕಷ್ಟಗಳಿರುವಾಗ ಒಬ್ಬೊಬ್ರು ಹೇಳ್ಕೊಳ್ಬೇಕು. ಇದು ಮೊದಲೇ ಹೇಳ್ತಾ ಇದೀವಿ, ಒಂದು 3 ದಿನ ಮುಂಚೆನೆ ತಿಳ್ಕೊಂಡು ಮಾಡ್ಕೊಳ್ಳಿ. ನೀವೇ ಹೇಳ್ತೀರಾ, ಹೌದು ನಮ್ಗೆ ಇದರಿಂದ ಒಳ್ಳೇದಾಗ್ತಾ ಇದೆ ಅಂತ. ಏನೆಲ್ಲ ಅರ್ಪಿಸ್ಬೇಕು ಅಂತ ಹೇಳಿದ್ವಿ, ಏನ್ ಮಾಡ್ಬೇಕು ಅಂತ ಹೇಳಿದ್ವಿ. ತುಂಬಾ ವಿಶೇಷವಾಗಿರ್ತಕ್ಕಂಥ ಈ ದಿನ ಗ್ರಹಣವೂ ಇರುತ್ತೆ, ಆದ್ರೆ ನಮ್ಮ ದೇಶದಲ್ಲ. ಈ ಒಂದು ಕಾಲದಲ್ಲಿ ಗ್ರಹಣದ ಒಂದು ಪ್ರಭಾವ ಗರ್ಭಿಣಿ ಸ್ತ್ರೀಯರ ಮೇಲೆ ಇರುತ್ತೆ. ಹಾಗಾಗಿ ಈ ದಿನ ಪೌರ್ಣಮಿಯ ದಿನ ಗರ್ಭಿಣಿ ಸ್ತ್ರೀಯರ ಆಚೆ ಹೋಗದೆ ಮನೆಯಲ್ಲೇ ಕೂತು ವಿಶ್ರಾಂತಿಯನ್ನ ಪಡ್ಕೊಳ್ಳಿ. ದೇವರನ್ನ ಧ್ಯಾನಿಸಿ, ಮಹಾಲಕ್ಷ್ಮಿಯನ್ನ ಕುರಿತು ಧ್ಯಾನಿಸಿ. ಆ ಭ್ರೂಣದ ಮೇಲೆ ಅಂದ್ರೆ ಆ ಶಿಶುವಿನ ಮೇಲೆ ಆ ದೇವಿಯ ಅನುಗ್ರಹ ಇರ್ಲಿ. ಇಲ್ಲ ಸಲ್ಲದ ತೊಂದರೆಗಳಿಗೆ ಸಿಲುಕಾಕೊಳ್ಳೋದು ಬೇಡ. ಯಾಕಂದ್ರೆ ಈಗ ಗೊತ್ತಾಗೋದಿಲ್ಲ, ಮಕ್ಕಳು ಹುಟ್ಟದ ಮೇಲೆ ಅವ್ರು ಅನುಭವಿಸುವಂತಹ ಕಷ್ಟಗಳು, ನಷ್ಟಗಳು, ಅವಿದ್ಯೆ, ಅಜ್ಞಾನ ಇದೆಲ್ಲವೂ ಸಹ ತಾಯಿಯಿಂದಾನೇ ಬಂದಿರತಕ್ಕಂಥದ್ದಾಗ್ಬಿಟ್ಟಿರುತ್ತೆ. ಹಾಗಾಗಿ ಇಂಥ ಸಮಯಗಳಲ್ಲಿ ಎಚ್ಚರಿಕೆ ವಹಿಸಿ. ನಾವೆಲ್ಲ ಈಗಿನ ಕಾಲದವ್ರು ಅಂತ ಹೇಳಿ ಏನೇನೋ ಹುಚ್ಚುಚ್ಚಾಗಿ ಮಾಡಕ್ ಹೋಗ್ಬೇಡಿ. ನಿಮ್ಮ ಮಗುವಿನ ಒಂದು ರಕ್ಷಣೆ ನಿಮ್ಮ ಕೈಯಲ್ಲೇ ಇರುತ್ತೆ. ಇದನ್ನ ಅರ್ಥ ಮಾಡ್ಕೊಳ್ಳಿ. ಗ್ರಹಣ ಕಾಲಗಳಲ್ಲಿ ಎಲ್ಲೇ ನಡೀತಾ ಇದ್ರು ಸಹ ಗರ್ಭಿಣಿ ಸ್ತ್ರೀಯರು ಅವತ್ತಿನ ದಿನ ತಿಳ್ಕೊಂಡು ಕೇಳ್ಕೊಂಡು ಯಾವಾಗ ಯಾವಾಗ ಈ ಒಂದು ಗ್ರಹಣ ಬರುತ್ತೋ ಅಂತ ಸಮಯದಲ್ಲೆಲ್ಲ ಆಚೆ ಹೋಗದೆ ಮನೆ ಒಳಗಡೆನೆ ಕೂತು ಆ ಶಿಶುವನ್ನ ರಕ್ಷಣೆ ಮಾಡ್ಕೊಳ್ಳಿ, ಆ ಭ್ರೂಣವನ್ನ, ಗರ್ಭವನ್ನ ರಕ್ಷಣೆ ಮಾಡ್ಕೊಳ್ಳಿ. ಇಲ್ಲ ಅಂತಂದ್ರೆ ಹುಟ್ಟಿದ ನಂತರ ಮಕ್ಕಳು ವಿಪರೀತ ತೊಂದರೆಗೆ ಒಳಗಾಗ್ತಾ ಇರ್ತಾರೆ. ಅದು ಯಾವ ರೀತಿ ಅಂತ ಹೇಳಕ್ ಆಗೋದಿಲ್ಲ. ಮಾನಸಿಕವಾಗಿ ತುಂಬಾ ಕುಗ್ಗೋಗಿರ್ತಾರೆ.
ಅದನ್ನ ಸರಿ ಮಾಡೋದಕ್ಕೆ ತುಂಬಾ ಸಮಯ ತಗೊಳುತ್ತೆ. ಇದಕ್ಕೆ ಕಾರಣ ತಾಯಿ ಎಂದರೆ ಆಗ್ಬಿಟ್ಟಿರ್ತಾರೆ. ದಯವಿಟ್ಟು ಇದನ್ನ ಅರ್ಥ ಮಾಡ್ಕೊಳ್ಳಿ. ಗ್ರಹಣ ಅಂತ ಬಂದಾಗ ಅದು ಎಲ್ಲೇ ನಡೆದ್ರು ತಾಯಿಯರು ಇದ್ರ ಬಗ್ಗೆ ಎಚ್ಚರಿಕೆ ವಹಿಸಿ. ತಾಯಿ ಮತ್ ಮಗು ಮತ್ತು ಇಬ್ರು ಸಹ ಆರೋಗ್ಯವಾಗಿರ್ಬೇಕು. ಮುಂದೆ ಆ ಮಗು ಹುಟ್ಟದ ಮೇಲೆ ಆ ಮಗುಗೆ ಯಾವುದೇ ರೀತಿ ಸಮಸ್ಯೆಗಳು ಬರಬಾರ್ದು. ಸಮಸ್ಯೆಗಳು ಅಂದ್ರೆ ನೀವು ಅನ್ಕೊಳ್ಬೋದು ದುಡ್ಡು ಕಾಸು ಮಾತ್ರ ಸಮಸ್ಯೆ ಅಲ್ಲ. ವಿದ್ಯೆನಲ್ಲಿ, ಆರೋಗ್ಯದಲ್ಲಿ, ಸೌಂದರ್ಯದಲ್ಲಿ, ಮಾತಿನಲ್ಲಿ, ನಡವಳಿಕೆನಲ್ಲಿ, ಮತ್ತೆ ಮಾನಸಿಕವಾಗಿ, ಶಾರೀರಿಕವಾಗಿ, ಭೌತಿಕವಾಗಿ, ಸಾಮಾಜಿಕ ಕ್ಷೇತ್ರಗಳಲ್ಲಿ ಎಲ್ಲಾ ರೀತಿನಲ್ಲೂ ಆ ಮಗು ಚೆನ್ನಾಗಿರ್ಬೇಕು. ಲಕ್ಷ್ಮಿಯನ್ನ ಆರಾಧನೆ ಮಾಡ್ಕೊಳ್ಳಿ. ಮದುವೆಗೋಸ್ಕರ, ಸಂತಾನಕ್ಕೋಸ್ಕರ, ಹಣಕಾಸಿಗೋಸ್ಕರ ಎಲ್ಲದಕ್ಕೂ ಯಾವುದೇ ರೀತಿಯ ಕೋರಿಕೆ ಇದ್ರೂ ನೆರವೇರಿಸ್ಕೊಳ್ಳಿ.